ಎಲ್ಲ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ತಯಾರಿಯನ್ನು ಮಾಡಿಕೊಂಡಿದ್ದಾರೆ ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಆಶಯನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಹೆಗ್ಗಾ ಹೇಳಿದ ಹಾಗೆ ಅತನಿ ಕ್ಷೇತ್ರದಲ್ಲಿ ಶಿಕ್ಷಣ ರಂಗದಲ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇವತ್ತು ನಾವು ಇಡ್ತಾ ಇದ್ದೇವೆ ವಿಶೇಷವಾಗಿ ಇವತ್ತು ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭವಾಗಿ ಎರಡನೇ ವರ್ಷದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅದರ ಜೊತೆಗೆ ಇವತ್ತು ಅನೇಕ ಹೊಸ ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ವಿಶೇಷವಾಗಿ ಅತನಿ ಕ್ಷೇತ್ರದಲ್ಲಿ ಎಂಟು ಹೊಸ ಹೈಸ್ಕೂಲ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಬಹು ಬಹುದಿನಗಳಿಂದ ನಮ್ಮ ಮಾಧ್ಯಮ ಸ್ನೇಹಿತರು ಅನೇಕ ವಿಚಾರವಾದಿಗಳು ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತ ಎಂಟು ವರ್ಷಗಳ ಗತ್ತೆ ಕೂಡ ಅತನಿಯಲ್ಲಿ ಒಂದು ಹೈಸ್ಕೂಲ್ ಸರ್ಕಾರಿ ಹೈಸ್ಕೂಲ್ ಇಲ್ಲ ಅಂತಕ್ಕಂಥ ಕೊರಗಿತ್ತು ಆ ಕೊರಗನ್ನು ಇವತ್ತು ನಾವು ನಿಲ್ಲಿಸುವಂತ ಕೆಲಸವನ್ನು ಮಾಡಿ ಅತನಿ ನಗರದಲ್ಲಿ ಎರಡು ಹೈಸ್ಕೂಲ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ದೂಭಾಷಾ ಶಿಕ್ಷಣ ನೀತಿಯಿಂದ ಇವತ್ತು ಹತ್ತನಿಯಲ್ಲಿ ನಾವು ಸುಮಾರು ಹನ್ನೊಂದು ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯ ಶಾಲೆಗಳನ್ನು ಪ್ರಾರಂಭ